ಸಮಸ್ತ EEKARNATAKA ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಇಂದು ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯ.
ಓಕೆ ಸರ್, ಈಗ ಚಲೋ ಮಂದಿರ ಟ್ರಸ್ಟ್ನ ಸ್ಟಾರ್ಟ್ ಮಾಡಿದ್ದೀರಾ.
ಹ್ಞೂ ಸರ್.
ಸೊ ಇದರ ಮೂಲ ಉದ್ದೇಶ ಏನಂತ?
ಸರ್, ಇದು ಮೂಲ ಉದ್ದೇಶ ಮಾಡಬೇಕಂತಂದರೆ ಮೊದಲನೇದಾಗಿ ನಮಗೆ ನಮ್ಮ ತಂದೆ ತಾಯಿ ಬೆಳೆಸಿರುವಂಥ ರೀತಿ, ಪದ್ಧತಿಗಳು, ಮನೆಯಲ್ಲಿ ನಾವು ಬೆಳೆದು ಬಂದಂಥ ವಾತಾವರಣ, ಆಮೇಲೆ ನನಗೆ ದೇವ್ರ ಬಗ್ಗೆ ಇರುವಂಥ ನಂಬಿಕೆ, ದೇವಸ್ಥಾನಗಳ ಬಗ್ಗೆ ಇರುವಂಥ ನಂಬಿಕೆ ಮತ್ತು ಆಸಕ್ತಿ, ಇವೆಲ್ಲವೂ ಇನ್ಫ್ಲುಯೆನ್ಸ್ ಆಗಿದ್ದಾವೆ.
ಹ್ಮ್ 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 ಹ್ಮ್
ಆಮೇಲೆ ಸಣ್ಣವರಿದ್ದಾಗಿಂದ ಹಿಡಿದು ನಮ್ಮ ತಂದೆ ತಾಯಿಗಳು ಸಾಕಷ್ಟು ಕಡೆ ನಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್.
ರಾಮೇಶ್ವರಂಗೆ ಹೋಗಿದ್ವಿ, ಕೇರಳಗೆ ಹೋಗಿದ್ದೀವಿ, ನಾರ್ತ್ ಇಂಡಿಯಾಗೆಲ್ಲ ಹೋಗಿದ್ದೀವಿ.
ಹ್ಮ್
South India, North Indian tour ಸಣ್ಣವರಿದ್ದಾಗೆ ಹೋಗಿರೋದ್ರಿಂದ ದೇವಸ್ಥಾನಗಳ ಬಗ್ಗೆ ಮುಂಚೆಯಿಂದನೂ ನಮ್ಗೆ ಶ್ರದ್ಧಾಭಕ್ತಿ ಇದೆ.
ಹ್ಮ್ ಓಕೆ
ಆಮೇಲೆ ಇದೇ ಶ್ರದ್ಧಾಭಕ್ತಿ ನಮ್ಮ ಇಡೀ ಕುಟುಂಬದಲ್ಲಿ ಎಲ್ಲರಿಗೂ ಇದೆ.
ಹ್ಮ್
ಆ, ಇದೇ ವಾತಾವರಣ ನಮ್ಮ ಮನೇಲಿ ಇರೋದ್ರಿಂದ ಸಹಜವಾಗಿ ನಾವು ನಮಗೆ ಬೇಕಾದಂಥ ಜನ ಕೂಡ ಕೆಲವರು ತುಂಬ ಇದ್ರ ಬಗ್ಗೆ ಚಿಂತನೆ ಮಾಡೋಂಥವ್ರ ಜೊತೆಯಲ್ಲೇ ನಾನು ಇರೋದು.
ಹ್ಮ್ ಹ್ಮ್ ಓಕೆ
ಆಮೇಲೆ ನಮ್ಗೆ ಉತ್ತಮವಾದಂಥ ಗುರುಗಳಿದ್ದಾರೆ, ಒಳ್ಳೆ ಗುರುಗಳು ಮಾರ್ಗದರ್ಶನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ಏನಾಯಿತು, ಎಲ್ಲೋ ಒಂದು ಕಡೆ ಆ, ನಾವು ಇವೆಲ್ಲ ತಿಳ್ಕೊಂಡ್ವಿ, ಮುಂದಿನ ತಲೆಮಾರಿಗೆ ಉಳಿಬೇಕು, ನಮ್ಮ ಧರ್ಮ ನಮ್ಮ ದೇಶ ಎಲ್ಲ ಉಳಿಬೇಕು, ಆ, ದೇವಸ್ಥಾನ ಉಳಿಬೇಕು, ನಾವು ಕೂಡ ಕರ್ಕೊಂಡು ಹೋಗ್ಬೇಕು ನಮ್ಮ ಮಕ್ಕಳನ್ನ ಅಂತ ಅಂದ್ಕೊಂಡು ನಾವೇನು ಮಾಡಿದ್ವಿ, ಕೆಲವು ಸಲ ಹೋಗಿ ಬಂದಿರೋಂಥ ದೇವಸ್ಥಾನಗಳ ಮಾಹಿತಿ ನಮ್ಮ ತಂದೆಯವರು ಬುಕ್ಕಲ್ಲಿ ಬರೆದು ಪೆನ್ನಲ್ಲಿ ಬರೆದು ಇಟ್ಕೊತಾ ಇದ್ರು.
ಹ್ಮ್ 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 ಓಕೆ ಓಕೆ
ನಾವು ಈಗಿನ ಕಾಲಮಾನದಲ್ಲಿ ಸ್ವಲ್ಪ ಎಲ್ಲಾದರೂ ವೆಬ್ಸೈಟ್ಗಳು ಗೂಗಲಲ್ಲಿ ಚೆಕ್ ಮಾಡ್ತಿದ್ವಿ.
ಹ್ಮ್
ಕೆಲವು ಕಡೆ ಕೆಲವು ಮಾಹಿತಿ ಇದ್ದಾವೆ, ಕೆಲವು ಕಡೆ ಇಲ್ಲ.
ಹ್ಮ್ ಓಕೆ
ನಾವು ನಮಗೆಲ್ಲ ಅವಾಗ ಅನ್ಸಿದ್ದು ಇಷ್ಟೇ ಸರ್, ಏನಂದ್ರೆ ಏನೇ ಬೇಕಂದ್ರೂ ಕೂಡ ಒಂದರಲ್ಲಿ ಇದೆ ಒಂದರಲ್ಲಿ ಇಲ್ಲ.
ಹ್ಮ್ ಹ್ಮ್
ನಿಖರವಾದ ಮಾಹಿತಿ ಒಂದು ಭಕ್ತಾದಿಗಾಗಿರ್ಲಿ, ಒಂದು ಪ್ರವಾಸ ಮಾಡೋ ವ್ಯಕ್ತಿಗಾಗಿರ್ಲಿ ಒಂದೇ ಕಡೆ ಯಾಕೆ ಸಿಗ್ತಾ ಇಲ್ಲ?
ಹ್ಮ್ ಓಕೆ
ಸೊ ಇದನ್ನ ಯಾಕೆ ನಾವು ಒಂದೇ ಕಡೆ ತರಂತ ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ ಒಂದು.
ಹ್ಮ್ ಹ್ಮ್
ಎರಡನೇದು, ನೀವು ಗೂಗಲಲ್ಲಿ ಹೋಗ್ರಿ, ಯಾವುದೇ ಒಂದು ವೆಬ್ಸೈಟ್ ಹೋಗ್ರಿ, ಫೇಮಸ್ ಟೆಂಪಲ್ಸ್ ಅಂತ ಹೊಡೀರಿ ಸರ್, ಪ್ರಖ್ಯಾತಿ ಹೊಂದಿರೋ ವಿಶ್ವವಿಖ್ಯಾತಿ ಹೊಂದಿರೋ ದೇವಸ್ಥಾನದ ಮಾಹಿತಿ ಫುಲ್ ಡೀಟೇಲ್ಸ್ ಕೊಡ್ತಾರೆ ಅವ್ರಿಗೆ ಬೇಕಾಗಿರೋಂಥ ರೀತಿನಲ್ಲಿ.
ಹ್ಮ್ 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 ಓಕೆ ಹ್ಮ್ ಓಕೆ
ಆದರೆ ಸಾಮಾನ್ಯ ಭಕ್ತ ಅಂದ್ರೆ ಒಂದು ಹಳ್ಳಿನಲ್ಲಿ ಸರ್, ಇವಾಗ ಒಂದು ಹಳ್ಳಿನಲ್ಲಿ ಕೂಡ ಗ್ರಾಮ ದೇವತೆ ಅಂತ ಇರ್ತಾರೆ, ಆ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ, ಬೇರೆ ಬೇರೆ ದೇವಸ್ಥಾನಗಳು ಇರ್ತವೆ.
ಹ್ಮ್ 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 ಹ್ಮ್
ಅವರಲ್ಲಿ ಹೋಗ್ತಾ ಇರೋದ್ರಿಂದ ನಮ್ಮ ಧರ್ಮ ಉಳಿದಿರುತ್ತೆ.
ಹ್ಮ್ ಹ್ಮ್
ಬರೀ ಪ್ರಸಿದ್ಧ ದೇವಸ್ಥಾನದಿಂದ ಮಾತ್ರ ನಮ್ಮ ಧರ್ಮ ಉಳಿಯಲ್ಲ.
ಹ್ಮ್
ಸೊ ಹಳ್ಳಿನಲ್ಲಿರುವಂಥ ಒಂದು ಗಲ್ಲಿಯಲ್ಲಿರೋ ಒಂದು ದೇವಸ್ಥಾನದಿಂದ ಹಿಡಿದು ವಿಶ್ವವಿಖ್ಯಾತಿ ಹೊಂದಿರುವ ನಮ್ಮ ರಾಮ ಮಂದಿರ ಅಲ್ಲಿವರೆಗೂ ಸಂಪೂರ್ಣ ದೇವಸ್ಥಾನದ ಮಾಹಿತಿಯನ್ನು ಒಂದೇ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಡಿಯಲ್ಲಿ ತರಬೇಕು ಅನ್ನೋದೊಂದು ಕಲ್ಪನೆ ಪ್ರಾರಂಭ ಆಯ್ತು.
ಹ್ಮ್ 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 ಓಕೆ
ಸುಮಾರು ಜನರ ಜೊತೆ ಚರ್ಚೆ ಮಾಡಿದೆ, ನಮ್ಮ ಫ್ಯಾಮಿಲಿಯವ್ರ ಜೊತೆ ಚರ್ಚೆ ಮಾಡಿದೆ, ಸ್ನೇಹಿತರು, ಆತ್ಮೀಯರು, ಹಿತೈಷಿಗಳು, ಸುಮಾರು ಜನರ ಜೊತೆ ಒಳ್ಳೆ ಉದ್ದೇಶ, ಏನು ಮಾಡೋಣ ಮುಂದೆ ಅಂದರು.
ಹ್ಮ್ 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 ಹ್ಮ್
ಏನು ಮಾಡೋಣ, ಏನಾದರೂ ಒಂದು ಮಾಡಲೇಬೇಕಲ್ಲ, ಇದು ಉಳಿಬೇಕು ಅಂತ ಹೇಳಿ ಓಕೆ ಚಲೋ ಮಂದಿರ್ ಅಂತ ಒಂದು ಕಾನ್ಸೆಪ್ಟ್ ರೆಡಿ ಮಾಡೋಣ ಅಂತ ಒಂದು ಕಾನ್ಸೆಪ್ಟ್ ರೆಡಿ ಮಾಡಿದ್ವಿ.
ಹ್ಮ್ ಓಕೆ
ಇದು ಬರೀ ಕಾನ್ಸೆಪ್ಟು ಬರೀ ಮಾಯ ಬಾಯಿ ಮಾತಲ್ಲಿ ಚರ್ಚೆ ಮಾಡಿದ್ರೆ ಆಗಲ್ಲ, ಇದಕ್ಕೊಂದು ಶಾಶ್ವತವಾದಂಥ ರೂಪ ತರೋಣ.
ಹ್ಮ್ ಹ್ಮ್
ಓಕೆ, ಚಲೋ ಮಂದಿರ ಟ್ರಸ್ಟ್ ಅಂತಾನೆ ಮಾಡ್ಬಿಡೋಣ ಅಂತ ಅನ್ಕೊಂಡ್ವಿ.
ಹ್ಮ್ ಹ್ಮ್
ಆಮೇಲೆ ಇದಕ್ಕೆಲ್ಲ ಮಾರ್ಗದರ್ಶನ ಬೇಕು. ನಾವು ಬರೀ ಭಕ್ತಾದಿಗಳಾಗ್ತೀವಿ, ನಾವು ಸಾಮಾನ್ಯ ನಾಗರಿಕರಾಗ್ತೀವಿ, ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟವ್ರ ಹತ್ರ ಚರ್ಚೆ ಮಾಡ್ಬೇಕಲ್ಲ ಅಂತೇಳಿ ನಾವು ನಮ್ಮ ಮನೆ ಗುರುಗಳಾದಂಥ ಶ್ರೀಯುತ ವಾದಿರಾಜ್ ಆಚಾರ್ಯ ಅಂತ ಬೆಂಗಳೂರಲ್ಲಿದ್ದಾರೆ ಸರ್.
ಹ್ಮ್ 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 ಓಕೆ.
ಬೆಂಗಳೂರು ತ್ಯಾಗರಾಜ್ ನಗರ್ನಲ್ಲಿ ವಜ್ರಕ್ಷೇತ್ರ ದೇವಸ್ಥಾನ ಅನ್ನೋದು ಎಂಬತ್ತು ವರ್ಷದ ಹಳೇ ದೇವಸ್ಥಾನ ಸರ್.
ಹ್ಮ್ ಹ್ಮ್ ಓಕೆ ಓಕೆ ಹಾಂ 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 ಓಕೆ.
ಇತಿಹಾಸ ಉಳ್ಳಂತ, ಪ್ರಸಿದ್ಧಿ ಉಳ್ಳಂತ, ಪವಾಡ ಉಳ್ಳಂತ ದೇವಸ್ಥಾನ. ಆ ದೇವಸ್ಥಾನದ ಪ್ರಧಾನ ಅರ್ಚಕರು ಅವ್ರ ತಂದೆ ಕಾಲದಿಂದನೂ ಅದು ಪ್ರಸಿದ್ಧಿ.
ಹ್ಮ್ ಹ್ಮ್
ಈಗ ವಾದಿರಾಜಾಚಾರ್ಯರು ನಮ್ಮ ಗುರುಗಳು, ನಾವು ಸಂಪರ್ಕ ಮಾಡಿದ್ವಿ, ಬನ್ನಿ ಬೆಂಗಳೂರಿಗೆ ಅಂದ್ರು.
ಹ್ಮ್ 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 ಓಕೆ.
ಅವಾಗ ನಾನು ನಾಗರಾಜ್ ಗೌಡರು ಹೋಗಿ ಕೂತು ಮಾತಾಡಿದ್ವಿ.
ಹ್ಮ್
ಆಚಾರ್ಯ ಈ ಥರ ಮಾಡಬೇಕಂತ ಒಂದು ವಿಚಾರ ಇದೆ ಅಂತ.
ಹ್ಮ್ ಹ್ಮ್
ನಾವು ಭಾಳ ಒಳ್ಳೆ ವಿಚಾರಪ್ಪ, ಕಷ್ಟಪಟ್ಟು ಮಾಡಬೇಕು, ತುಂಬ ಟೈಮ್ ತಗೊಳುತ್ತೆ ಅಂತ ಅಂದ್ರು.
ಓಕೆ.
ಆಯ್ತು ಗುರುಗಳೇ, ಆಯ್ತು, ನಿಮ್ಮ ಮಾರ್ಗದರ್ಶನ ಮಾಡಿ, ನೀವು ಹಿಂದೆ ಬೆನ್ನಿಂದ ನಿಂತ್ಕೊಳ್ಳಿ, ನಾವು ಹೊರಗಡೆ ಫೀಲ್ಡಲ್ಲಿ ಓಡಾಡಿ ಮಾಡ್ತೀವಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಹಂಗಾದ್ರೆ ಏನು ಮಾಡೋಣ, ಇದೊಂದು ಟ್ರಸ್ಟ್ ಮಾಡೋಣ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಗ ನನ್ನ ತಮ್ಮ ಆನಂದ್ ಅಂತ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಓಕೆ.
ಪ್ರದೀಪ್ ಅಂತ ಇದ್ದಾರೆ, ಅವರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಟ್ರಸ್ಟ್ ಫಾರ್ಮ್ ಆಗೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ನನ್ನ ಆತ್ಮೀಯ ಗೆಳತಿ ಮಂಜುಳಾ ಅಂತಿದ್ದಾರೆ.
ಹ್ಮ್
ಪ್ಲಸ್ ನಮ್ಮ ನಾಗರಾಜ್ ಗೌಡ್ರು ಯಾವಾಗ ನನ್ನ ಜೊತೆಯಲ್ಲಿ ಇದ್ದೇ ಇರ್ತಾರೆ.
ಹ್ಮ್
ಸೊ ನಾವೆಲ್ಲ ಸೇರಿಕೊಂಡು ಚಲೋ ಮಂದಿರ್ ಟ್ರಸ್ಟ್ ಅಂತ ನಮ್ಮ ಬೆಂಗಳೂರಲ್ಲೇ ರಿಜಿಸ್ಟರ್ ಮಾಡಿಸಿದ್ವಿ.
ಓಕೆ.
ಸೊ ಈ ಟ್ರಸ್ಟ್ನ ಮೂಲ ಉದ್ದೇಶ ಸರ್, ಸನಾತನ ಹಿಂದೂ ಧರ್ಮದ ರಕ್ಷಣೆ, ದೇವಾಲಯಗಳ ಸಂರಕ್ಷಣೆ, ಪ್ರಕೃತಿಯ ಸಮತೋಲನೆ ಆಗಬೇಕು.
ಹ್ಮ್ ಓಕೆ. ಹಾಂ
ಈ ಮೂರು ಆದಾಗ ನಮ್ಮ ದೇಶ ಉಳಿಯುತ್ತೆ.
ಹ್ಮ್ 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 ಓಕೆ. ಇದನ್ನ ಮಾಡಬೇಕು ಅಂದ್ರೆ ನಿಮಗೆ ತುಂಬಾ ಜನ ಸಹಾಯ ಬೇಕಾಗುತ್ತೆ.
ಹೌದು ಸರ್, ಹೌದು,
ಯಾಕಂದ್ರೆ ಇವಾಗ ನಾಲ್ಕು ಜನ ಐದು ಜನ ನೀವು ಹೆಸರು ಹೇಳಿದಷ್ಟು ಜನ ಸೇರಿ ಮಾಡಿದ್ರೆ ಸೊ ಒಂದು ತಾಲೂಕಾ ಕವರ್ ಮಾಡೋದು ಕಷ್ಟ ಇದೆ, ಒಂದು ಡಿಸ್ಟಿಕ್ ಕವರ್ ಮಾಡೋದು ಕಷ್ಟ ಇದೆ.
ಹೌದು, ಖಂಡಿತ
ಬಟ್ ನೀವು ಹೇಳೋದೇನಂದ್ರೆ ನಮ್ಮ ಸನಾತನ ಧರ್ಮ ಉಳಿಬೇಕು ಅಂದ್ರೆ ನಮ್ಮ ಕರ್ನಾಟಕ ಎಲ್ಲಾ ದೇವಸ್ಥಾನಗಳು ಇದರಲ್ಲಿ ಎಲ್ಲಾ ಚರಿತ್ರೆ ಕೊಟ್ರೆ ಚೆನ್ನಾಗಿರುತ್ತೆ.
ಹೌದು ಸರ್,
ಸೊ ಹಾಗಾಗಿ ನಾವು ಡಿಸ್ಟಿಕ್ ಕಡೆಯಿಂದ ಅಂದ್ರೆ ಒಂದು ಕೆಲವೊಂದು ಜನ ಇರ್ತಾರೆ, ಈಗ ನೀವು ಹೇಳಿದಕ್ಕೆ ಒಂದು ಡಿಸ್ಟಿಕ್ ಅಲ್ಲಿ ಜನಗಳು ಇರ್ತಾರೆ. ಇವಾಗ ಸನಾತನ ಧರ್ಮ ಅಂದಾಗ ಅವ್ರಿಗೂ ಏನೋ ಒಂದು ಮಾಡ್ಬೇಕು ನಾನು ಈ ಟ್ರಸ್ಟಿಗೆ ಅನ್ನೋ ತರ ಇರುತ್ತೆ. ಸೊ ಅಂಥವ್ರಿಗೆ ಏನಾದ್ರೂ ಅವಕಾಶ ಇದೆ ನಿಮ್ಮ ಹತ್ರ?
ಖಂಡಿತ ಸರ್.
ಹ್ಮ್
ಸರ್, ಇದು ನಮ್ಮ ಧರ್ಮ, ನಮ್ಮ ದೇಶ ತನ್ನದೇ ಆದಂಥ ಇತಿಹಾಸ ಇದೆ, ಇದಕ್ಕೆ ತನ್ನದೇ ಆದಂಥ ಶಕ್ತಿ ಇದೆ.
ಹಾ ಓಕೆ. ಹ್ಮ್ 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 ಹ್ಮ್
ದೊಡ್ಡ ದೊಡ್ಡ ಮಹನೀಯರು ಹಿಂದಿನ ಕಾಲದಿಂದ ಪೂರ್ವಿಕರಿಂದ ಹಿಡಿದು ಆ ಉಳಿಸೋ ಪ್ರಯತ್ನ ಬೇಕಾದಷ್ಟು ಶ್ರಮ ಪಟ್ಟಿದ್ದಾರೆ.
ಓಕೆ.
ಆದರೆ ಅವೆಲ್ಲ ಆಫ್ಲೈನಲ್ಲಿ ಇದ್ದಾವೆ.
ಹ್ಮ್ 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 ಹ್ಮ್
ಈಗಿನ ಕಾಲಮಾನದಲ್ಲಿ, ಈಗಿನ ಕಾಲದ ಘಟ್ಟದಲ್ಲಿ ತಂತ್ರಜ್ಞಾನ ಅದ್ಭುತವಾಗಿದೆ.
ಹ್ಮ್
ನಾವೆಲ್ಲ ಏನಿದೆ ಈ ಮಾಹಿತಿ, ಆ ಮಾಹಿತಿನ ಸುಮ್ಮನೆ ಅಪ್ಲೋಡ್ ಮಾಡಿದ್ರೆ ಸಾಕು ಸರ್.
ಹ್ಮ್ ಓಕೆ.
ಆದರೆ ಇದಕ್ಕೆ ನಾನೊಬ್ಬನು ಮಾಡೋಕ್ಕಾಗಲ್ಲ ಸರ್.
ಹ್ಮ್ ಹ್ಮ್
ನಮ್ಮ ಹಿಂದೂಗಳು ಯಾರಿದ್ದಾರೆ, ಪ್ರತಿಯೊಬ್ಬ ಹಿಂದೂ ಕೂಡ ಮುಂದೆ ಬರಬೇಕು.
ಹಾಂ ಹ್ಮ್ ಓಕೆ.
ಅವರವರ ಊರಿನಲ್ಲಿ, ಹಳ್ಳಿಯಲ್ಲಾಗಲಿ ಅವರವ್ರ ಏರಿಯಾದಲ್ಲಾಗಲಿ, ಅವರಿಗೆ ತಿಳಿದಿರುವಂಥ ದೇವಸ್ಥಾನದ ಮಾಹಿತಿ, ಫೋಟೋ ಆಗಲಿ ವಿಡಿಯೋ ಆಗಲಿ ಏನೇ ಇನ್ಫಾರ್ಮೇಷನ್ ಇರಲಿ, ನಾವು ವಾಟ್ಸಪ್ ನಂಬರ್ ಕೊಡ್ತೀವಿ.
ಹ್ಮ್ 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 ಓಕೆ. ಹಾಂ ಹಾಂ ಹ್ಮ್
ಮುಂದಿನ ದಿನ ಈಗಾಗಲೇ ವೆಬ್ಸೈಟು ಫಾರ್ಮೇಷನಲ್ಲಿದೆ, ಆ್ಯಪ್ ಫಾರ್ಮೇಷನ್ ಮಾಡ್ತಾ ಇದೀವಿ, ಪ್ರೋಸೆಸ್ಸಲ್ಲಿದೆ.
ಹ್ಮ್ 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 ಹ್ಮ್
ನಾಳೆ ಕಂಪ್ಲೀಟಾಗಿ ಔಟ್ಪುಟ್ ಆದಮೇಲೆ ನಾವು ಒಂದು ಬಿಡ್ತೀವಿ ಇನ್ಫಾರ್ಮೇಷನ್ನು.
ಹ್ಮ್ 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 ಹ್ಮ್
ಆ ನಂಬರ್ಗೆ, ಆ ಇಮೇಲ್ I ಡಿಗೆ ಅವರವ್ರ ಜನ ಯಾವುದೇ ವಿಷಯ ಇರಲಿ ನಮ್ಮ ದೇವಸ್ಥಾನದ ಬಗ್ಗೆ ಅದಕ್ಕೆ ಅಪ್ಲೋಡ್ ಮಾಡಿದ್ರೆ ನಾವು ಅದನ್ನು ತಗೊಂಡು ನಮ್ಮ ದೇವಸ್ಥಾನ ಅವ್ರದ್ದು ಸಂಬಂಧಪಟ್ಟ ದೇವಸ್ಥಾನದವರು ಏನಿದ್ದಾರೆ ಆ ದೇವಸ್ಥಾನದ ವಜ್ರಕ್ಷೇತ್ರ ದೇವಸ್ಥಾನದವರ ಸಂಪೂರ್ಣ ಮಾರ್ಗದರ್ಶನದಲ್ಲಿ ಅದಕ್ಕೊಂದು ರೂಪುರೇಷೆ ತಂದು ಶ್ರದ್ಧಾ ಭಕ್ತಿಗಳಿಂದ ಅದನ್ನು ಮಾಡಿ ಸಾರ್ವಜನಿಕರಿಗೆ ಎಲ್ಲ ಕಾಲದಲ್ಲಿ ಸಿಗುವಂತ ವ್ಯವಸ್ಥೆ, ನಿಖರವಾದ ಮಾಹಿತಿ ಸಿಗುವಂತ ವ್ಯವಸ್ಥೆ ಮಾಡಬೇಕನ್ನೋ ನಮ್ಮ ಉದ್ದೇಶ ಸರ್.
ಹ್ಮ್ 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 ಓಕೆ ಹಾ ಓಕೆ. ಇವಾಗ ನೀವು ಹೇಳೋದು ನೋಡಿದ್ರೆ ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಇದೆ, ಬೆಂಕಿ ತಾತ ಅಂತ.
ರೈಟ್. ಹ್ಮ್
ಸೊ ಅದರ ಹಿನ್ನೆಲೆ, ಅದರ ಮಹಿಮೆ ತುಂಬಾ ಇದೆ.
ಹ್ಮ್
ಸೊ ಅದನ್ನು ಕೂಡ ನಾವು ಇದರಲ್ಲಿ ಸೇರಿಸ್ಬೇಕು ಅನ್ನೋ ಅಭಿಪ್ರಾಯ ನಂದು ಬರ್ತಾ ಇದೆ. ಸೊ ಅದೇ ತರ ನಮ್ಮ ಜನಗಳಿಗೆ, ಸೊ ಸುಮಾರು ಜನಗಳಿಗೆ ಇರುತ್ತೆ, ಅವ್ರವ್ರ ಊರ್ದ ಹಿಸ್ಟ್ರಿ ಇರುತ್ತೆ, ದೇವಸ್ಥಾನಗಳದ್ದು ಕೆಲವೊಂದು ಪವಾಡಗಳಿರ್ತವೆ.
ಏ ಬಹಳ ಒಳ್ಳೇದು ಸರ್. ಖಂಡಿತ ಹೌದು
ಸೊ ಅವೆಲ್ಲಾನು ಅವ್ರು ವಿಡಿಯೋ ಮಾಡಿ ನಿಮ್ಗೆ ಕಳಿಸಿದ್ರೆ, ಸೊ ನೀವು ಅಪ್ಲೋಡ್ ಮಾಡ್ತೀರಾ, ಅದಕ್ಕೆ ರೂಪುರೇಷೆ ಕೊಟ್ಟು ಅಪ್ಡೇಟ್ ಮಾಡ್ತೀರಾ ಅನ್ನೋ ಮಾಹಿತಿ.
ಕೊಡ್ತೀವಿ ಸರ್. ನಾವು ಬಂದ ಮೇಲೆ ನಾವು ಒಂದ್ಸಲ ಕ್ರಾಸ್ ಚೆಕ್ ಮಾಡ್ತೀವಿ.
ಹಾ, ಓಕೆ.
ಅಲ್ಲಿ ಸ್ಥಳೀಯವಾಗಿ ನಮ್ಮವರು ಯಾರು ನಮಗೆ ಬೇಕಾದವರು ಇದ್ದಾರೋ, ಅಲ್ಲಿ ಯಾರು ವಾಲಂಟಿಯರ್ಸ್ ಇದ್ದಾರೋ, ಈಗ ಧರ್ಮದ ಬಗ್ಗೆ ಆಸಕ್ತಿ ಇರೋರು ಕ್ರಾಸ್ ಚೆಕ್ ಮಾಡಿ ತಿಳ್ಕೊಂಡು ನಮ್ಮ ದೇವಸ್ಥಾನದವ್ರ ಮಾರ್ಗದರ್ಶನ ಯಾವ ರೀತಿ ಮಾಡ್ತಾರೋ ನಾವು ಅದನ್ನ ತಿಳ್ಕೊಂಡು ಒಂದು ರೂಪುರೇಷೆ ತಂದು ಪಬ್ಲಿಕ್ಗೆ ಎಲ್ಲ ಕಾಲದಲ್ಲಿ ಬಿಡ್ತೀವಿ ಸರ್.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಸರ್, ಈಗ ಗ್ರಾಮಾಂತರದಲ್ಲಿ ಒಂದು ಸುಂಕಲಮ್ಮ ದೇವಸ್ಥಾನ ಅಂತ ಇರುತ್ತೆ. ಮೈ ಮೇಲೆಲ್ಲ ಚಿಕ್ಕ ಚಿಕ್ಕ ಗುಳ್ಳೆ ಇದ್ದಿರ್ತವೆ.
ಹ್ಮ್ ಹ್ಮ್ ಹ್ಮ್
ಹಿಂದಿನ ಸಂಪ್ರದಾಯ ಬಹಳಷ್ಟು ಇದೆ.
ಓಕೆ.
ಆ ಹಿಂದಿನ ಸಂಪ್ರದಾಯ ಸರ್, ಆ ಒಂದು ಪದ್ಧತಿಗೆ ಒಳಪಟ್ಟು ಇವತ್ತು ಪ್ರೈವೇಟ್ ದವಾಖಾನೆಯಲ್ಲಿ ಹೋಗಿ ಆ ಆ ಒಂದು ಇದನ್ನೇ ಒಂದು ಬೇವಿನ ಎಲೆಯ ತಪ್ಪಲದಿಂದ ವಾಸಿ ಆಗ್ತಕ್ಕಂಥ ಸುಂಕಲಮ್ಮ ದೇವದ ಅದರದೇ ಆದಂಥ ವೈಶಿಷ್ಟ್ಯತೆ, ಅದರದೇ ಆದಂಥ ಪವಾಡಗಳು ಇರ್ತವೆ ಸರ್.
ಹ್ಮ್ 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 ಹ್ಮ್
ಆ ಪವಾಡದ ಬಗ್ಗೆ ಅರಿವು ಇಲ್ಲ ಇದ್ರೂ ಸಹ ಈಗಿನ ಒಂದು ಆಧುನಿಕ ಕಾಲದಲ್ಲಿ ಅದು ಯಾಕೆ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಹಿಂದಿನ ಪುರ ಹಿಂದಿನ ಋಷಿಮುನಿಗಳ ಕಾಲದಲ್ಲಿ ಅವರು ತಪಸ್ವಿಗಳಾಗಿ ಇಂತಿಂಥ ಸಮಯದಲ್ಲಿ ಇಂತಿಂಥ ನಿಗದಿತ ಸಮಯದಲ್ಲಿ ಸಂಬಂಧಪಟ್ಟಂತ ದೇವಾಲಯಗಳಿಗೆ ಹೋಗಿ ಹರಕೆ ಹೊತ್ಕೊಂಡು ಮಾಡ್ತಕ್ಕಂಥ ಪದ್ಧತಿಗಳು ಮೊದಲಿಂದ ಬಂದಿದ್ದಾವೆ.
ಹ್ಮ್ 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 ಓಕೆ.
ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಸಂಕಲಮ್ಮ ದೇವಿ ಆಗಿರ್ಬೋದು, ರಾಮಲಿಂಗೇಶ್ವರ ದೇವಸ್ಥಾನ ಆಗಿರ್ಬೋದು, ಈಗ ಮುಕುಂದ ಮುರಾರಿ ಅಂತ ಇದೆ, ಆ ಬಾಗಳಾಂಬಿಕೆ ದೇವಸ್ಥಾನ ಅಂತ ಅಂಬಾಮಠದಲ್ಲಿ ಇದೆ, ಸಿದ್ದಪರ್ವತ ಅಂಬಾಮಠ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಲ್ಲಿದೆ.
ಹ್ಮ್ ಹ್ಮ್
ನಮಗೆ ಗೊತ್ತಿರತಕ್ಕಂಥ ಭಾಗದಲ್ಲಿರ್ತಕ್ಕಂಥವು ಅಷ್ಟು ಮಾತ್ರ ಅಲ್ಲ, EEKARNATAKA ರಾಜ್ಯದಲ್ಲಿ ಇವತ್ತು ಬೆಂಗಳೂರು ಆ, ಇಡೀ ಇಡೀ ಬೆಂಗಳೂರು ಟೌನ್ ಲೆಕ್ಕ, ಬೆಂಗಳೂರು ಟೋಟಲಿ ಏರಿಯಾ ಸೇರಿದ್ರೆ ಒಂದು ಇಪ್ಪತ್ತೊಂದು ಸಾವಿರ ದೇವಸ್ಥಾನ ಇದೆ ಸರ್.
ಹ್ಮ್ ಹ್ಮ್
ಇಪ್ಪತ್ತೊಂದು ಸಾವಿರ ದೇವಸ್ಥಾನ ಅದಕ್ಕೆ ಸಂಬಂಧಪಟ್ಟವ್ರ ಹತ್ರ ಚರ್ಚೆ ಮಾಡಿದೆ ನಾವು ಆಗ್ಲೇ.
ಹ್ಮ್
ಹಾಗಾಗಿ ಈಗ ಗ್ರಾಮಾಂತರದಲ್ಲಿರ್ತಕ್ಕಂಥವ್ರಿಗೆ ಆಸಕ್ತಿ ಜಾಸ್ತಿ ಇರುತ್ತೆ, ಮುಂದಿನ ಪ್ರಚಾರ ಇರಂಗಿಲ್ಲ. ಈಗ ನೋಡಿ, ನಾವೊಂದು ಉದಾಹರಣೆ ಸುಂಕ್ಲಮ್ಮ ದೇವಸ್ಥಾನ ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಆ ದೇವಸ್ಥಾನದ ಪವಾಡದ ಎಲ್ಲರಿಗೂ ಅರಿವಿದ್ರು ಸಹ ಅದ್ರ ಬಗ್ಗೆ ಜಾಗೃತಿ ಇಲ್ಲ. ಈಗ ನಾವು ಈ ರೀತಿ ತಂತ್ರಾಂಶದಲ್ಲಿ ತಂದು ಒಳ ಒಟ್ಟುಗೂಡಿಸೋದ್ರಿಂದ ಈಗ ಹತ್ತು ಜನ ಹೋಗಲಿ ಐವತ್ತು ಜನ ಆಗ್ತಾರೆ, ಐವತ್ತು ಜನ ಹೋಗಲಿ ನೂರು ಜನ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ದೇವಸ್ಥಾನ ಡೆವಲಪ್ ಆಗುತ್ತೆ, ಅದ್ರ ಜೊತೆಗೆ ಜನಸಂಖ್ಯೆ ಜನ ಜನಸಂದಣಿ ಜಾಸ್ತಿ ಆಗುತ್ತೆ.
ಹ್ಮ್
ಜನಸಂದಣಿ ಜಾಸ್ತಿ ಆದ ನಂತರ ಆ ಊರಿನ ವಾತಾವರಣನೇ ಚೇಂಜ್ ಆಗುತ್ತೆ ಸರ್. ಹಾಗಾಗಿ ಈ ಒಂದು ಸನಾತನ ಧರ್ಮ ಮತ್ತು ಹಿಂದೂ ದೇವಾಲಯಗಳ ಸುರಕ್ಷಣೆ ವಿಚಾರದಲ್ಲಿ ಬಹಳ ಮಹತ್ವವಾದಂಥ ಕಾರ್ಯಕ್ಕೆ ನಮ್ಮ ವಾದಿರಾಜಾಚಾರ್ಯ ಗುರುಗಳು ಮಾರ್ಗಸೂಚನೆ ಪ್ರಕಾರ ಇವತ್ತು ಮುಂದಿನ ದಿನಗಳಲ್ಲಿ ಬಹಳಷ್ಟು ಒಳ್ಳೊಳ್ಳೆ ಮಾಹಿತಿಯನ್ನು ನಮ್ಮ ತಂತ್ರಾಂಶದಲ್ಲಿ ಜಸ್ಟ್ ಅದು ಆ ಏರಿಯಾ, ಆ ದೇವಸ್ಥಾನದ ಹೆಸರು ಮತ್ತು ಆ ಏರಿಯಾ ಲೊಕೇಶನ್ ಕೇಳಿ ಸೀದಾ ಅಲ್ಲಿ ತಗೊಂಡೋಗಿ ಬಿಡ್ತಕ್ಕಂಥ ಒಂದು ವ್ಯವಸ್ಥೆ ಇದರಲ್ಲಿ ಕಲ್ಪಿಸಲಾಗುತ್ತೆ ಸರ್. ಹಾಗಾಗಿ ನಮ್ಮ ಮೂಲ ಉದ್ದೇಶ ಇದೇ ಇರುತ್ತೆ ಸರ್.
ಹ್ಮ್ ಹ್ಮ್ ಓಕೆ, ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಆ, ನಾಗರಾಜ್ ಅವರಾಗಿರ್ಬೋದು ಮತ್ತೆ ನಾಗೇಶ್ ಅವರಾಗಿರ್ಬೋದು ಮುಂದಾಳತ್ವ ವಹಿಸಿಕೊಂಡು ಅವರ ಒಂದು ಟೀಮ್ ಏನು ವರ್ಕ್ ಮಾಡ್ತಾ ಇದೆ, ಸೊ ಅವರಿಗೆ ನಮ್ಮ ಕೈಯಿಂದ ಆದಷ್ಟು ಒಂದು ಅಳಿಲು ಸೇವೆ ಮಾಡಿದ್ರೆ ಸೊ ಇದು ಮುಂದೆ ಬರ್ತಕ್ಕಂಥ ನಮ್ಮ ತಲೆಮಾರಲ್ಲದೆ ಮತ್ತೆ ಮುಂದಿನ ತಲೆಮಾರಿಗೂ ಒಂದು ಸಹಾಯ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಸೊ ನಾವು ಕೂಡ ಇದಕ್ಕೆ ಆದಷ್ಟು ಸಹಾಯ ಮಾಡೋಣ ಅಂತ.
ಭಾಳ ಸಂತೋಷ ಸರ್. ಆ ಒಂದು ವಾಹಿನಿಯಾಗಿ ಆ ಇವತ್ತಿನ ದಿನ ಈ ಒಂದು ಒಳ್ಳೆಯ ವಿಚಾರಕ್ಕೆ, ಇದೇ ಕಮರ್ಷಿಯಲ್ ಸಬ್ಜೆಕ್ಟ್ ಅಲ್ಲ, ಒಂದು ದ- ದೇವಾಲಯ ದೇವಸ್ಥಾನ ಅಂದರೆ ಇದು ಒಂದು ಭಾವನೆಗೆ ಸಂಬಂಧಪಟ್ಟ ಸಬ್ಜೆಕ್ಟು.
ಹ್ಮ್ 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 ಹ್ಮ್
ಭಕ್ತಿ ಅನ್ನೋ ಬೀಜನ ಇದನ್ನ ಇಡೀ ವಿಶ್ವದಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿಯ ಮನಕ್ಕೆ ಆ ಮುಟ್ಟಿಸ್ಬೇಕು ಅನ್ನೋದು ನಮ್ಮ ಸಂಕಲ್ಪ.
ಹಾ ಹ್ಮ್ ಓಕೆ
ಸಂಕಲ್ಪಕ್ಕೆ ನೀವು ಸಂಪೂರ್ಣ ಸಹಕಾರ ಮಾಡಿದ್ದೀರಾ, ಸಾರ್ವಜನಿಕರು ಮುಟ್ಟಿಸುವಂಥ ಪ್ರಯತ್ನ ಮಾಡಿದ್ದೀರಾ.
ಹ್ಮ್ ಹ್ಮ್.
ಪ್ರತಿಯೊಬ್ಬರು ಕೂಡ ಸಾರ್ವಜನಿಕರು ನಮ್ಮ ಈ ಕಾರ್ಯಕ್ಕೆ ತನು ಮನ ಧನದಿಂದ ಸಹಾಯ ಮಾಡಿ. ನಮ್ಮ ಟ್ರಸ್ಟ್ ಇದೆ, ಯಾರೇ ದೇಣಿಗೆ ಕೊಡಬೇಕಂದ್ರೆ ಟ್ರಸ್ಟಿಗೆ ಡೈರೆಕ್ಟಾಗಿ ಡೊನೇಟ್ ಮಾಡಿ. ಇದು ಪಬ್ಲಿಕ್ ವರ್ಕು, ನಮ್ಮ ಹಿಂದೂ ಧರ್ಮದ ಕೆಲಸ ನಾವೇ ಮಾಡಬೇಕು, ಇನ್ನೊಬ್ರು ಮಾಡ್ತಾರನ್ನೋ ಅಭಿಪ್ರಾಯವೇ ಬೇಡ. ನಾವು ದುಡಿಯೋಣ, ನಮ್ಮ ದೇಶ ಉಳಿಸೋಣ, ಮುಂದಿನ ತಲೆಮಾರಕ್ಕೆ ಇದನ್ನು ಶಾಶ್ವತವಾಗಿ ನೆಲೆಯೂರುವಂಥ ಕೆಲಸ ನಾವೆಲ್ಲರೂ ಮಾಡೋಣ ಅನ್ನೋದು ನಮ್ಮ ಉದ್ದೇಶ ಸರ್.